ನಮಸ್ಕಾರ, welcome back, ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ ಎಂ ಬಿ ಕಡೆಯಿಂದ. ಎಲ್ಲರೂ ಹೆಂಗಿದ್ದಾರೆ? ನಂಗೆ ಅನ್ಸ್ದಾಗ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ಭಾಳ ದಿನದ ಆದ್ಮೇಲೆ ವಿಡಿಯೋ ಹಾಕತ್ತೀನಿ, ಅದಕ್ಕೆ like ಮಾಡಿರಿ, ಹಾಗೆ ಕಮೆಂಟ್ ಹಾಕ್ರಿ, ಶೇರ್ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ N W K S R T C B S four version ಆದಂಥ ಬಸ್ ಮೋಡ್ ತಂದಿದ್ದೀನಿ. ಈ ಬಸ್ ಮೋಡ್ನ ನಿಮ್ಮ ಮೊಬೈಲಲ್ಲಿ ನೀವು ಕೂಡ ಪ್ಲೇ ಮಾಡ್ಬೇಕಂದ್ರೆ ಕಮೆಂಟ್ ಹಾಕ್ರಿ, ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಗೊತ್ತಿಲ್ಲ ಅಂದರೆ ಮುಂದೆ ವಿಡಿಯೋ ನೋಡ್ರಿ, ಡೌನ್ಲೋಡ್ ಮಾಡೋದು ಹೇಳಿರ್ತೀನಿ. ಹಾಗೆ ಈ ಬಸ್ ಮೋಡಿನ ಅನಿಸಿಕೆಗಳನ್ನು ಕಮೆಂಟ್ ಹಾಕ್ರಿ. ಹಾಗೆ ಈ ಬಸ್ ಮೋಡ್ ಇಷ್ಟ ಆಯ್ತು ಅಂದರೆ ವಿಡಿಯೋಗೆ ಒಂದು like ಹಾಕ್ರಿ. ಈ ಬಸ್ ಮೋಡ್ ಕರೆ ಬರೋದಾದರೆ ಇದರಲ್ಲಿ ಫುಲ್ ಲೋಡೆಡ್ ಪ್ಯಾಸೆಂಜರ್ ಬರ್ತಾರೆ ಮತ್ತು ರಿಯಲಿಸ್ಟಿಕ್ ಆದಂಥ ಗ್ರಾಫಿಕ್ಸ್ನ ಯೂಸ್ ಮಾಡಿ ಸಿ ಬಿ ಪ್ರಾಜೆಕ್ಟ್ ಅನ್ನೋರು ಈ ಬಸ್ ಮೋಡ್ನ ಕ್ರಿಯೇಟ್ ಮಾಡಿದ್ದಾರೆ. ಈ ಬಸ್ ಮೋಡ್ಗೆ ಪಾಸ್ವರ್ಡ್ ಇರುತ್ತೆ. ಮುಂದೆ ಫುಲ್ ವಿಡಿಯೋ ನೋಡಿದ್ರೆ, ಇದೇ ವಿಡಿಯೋನ ಫುಲ್ ನೋಡಿದ್ರೆ ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತ ಹೇಳಿರ್ತೀನಿ. ಇನ್ನೊಂದು ಏನಂದ್ರೆ ಈ ಮೋಡ್ ಒಳಗೆ ಆನಿಮೇಷನ್ ಕೀ ಕೊಟ್ಟಿಲ್ಲ ಅವರ, ಯಾಕಂದ್ರೆ ನನಗೂ ಗೊತ್ತಿಲ್ಲ. ಈ ಮತ್ತು ಡೋರ್ ಬಟನ್ ಮತ್ತು ವೈಫರ್ ಬಟನ್ ವರ್ಕ್ ಆಗ್ತಾವ, ಎರಡೂ ವರ್ಕಿಂಗ್ ಕಂಡೀಷನ್ ಇರ್ತಾವ. ಯಾಕಂದ್ರೆ ವರ್ಕಿಂಗ್ ಕಂಡೀಷನ್ ಇರಲಿಲ್ಲ ಅಂದ್ರೆ ಮೋಡ್ ಹೆಂಗಿರ್ತದೆ ಅಂತ ಗೊತ್ತಲ್ಲ ನಿಮ್ಗೆ. ಇನ್ನು ಈ ಮೋಡ ವರ್ಕಿಂಗ್ ಕಂಡೀಷನ್ ಅಂದ್ರೆ ಪ್ಲೇ ಮಾಡಕ್ಕೆ ಹೆಂಗೈತೆ ಅಂತ ಕೇಳ್ತಿರಲ್ಲ ನೀವು. ಕೇಳ ಪ್ಲೇ ಮಾಡಕ್ಕೆ ಎರಡನೇ ಮಾತೇ ಇಲ್ಲ, ಸಖತ್ತಾಗೈತಿ ಮೋಡ್ ಮಾತ್ರ, ಬೆಂಕಿ ಅನ್ಕೋರಿ, ಚಿಂದಿಯಾಗೈತಿ. ಹಂಗೆ ಈ ಮೋಡಿನ ಅನಿಸಿಕೆಗಳನ್ನ ಕಮೆಂಟ್ ಹಾಕ್ರಿ. ಹಂಗೆ ಅಂದ್ರೆ ನಿಮ್ಮ ಈ ಮೋಡ್ ಹೆಂಗೈತೆ ಅಂತಂದ್ರೆ ಫೀಲ್ ಹೆಂಗೆ ಬರ್ತಂತ ಪ್ಲೇ ಮಾಡಿದ್ರೆ. ಇನ್ನು ಬರೀ ನೀವು ಪ್ಲೇ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗೈತಿ ಈ ಮೋಡ್ ಹೆಂಗೈತೆ ಅಂತ. ಸೂಪರ್ ಆಗೈತು, ಡಮ್ಮಿ ಆಯ್ತು, ಯಾವ ರೀತಿ ಇರುತ್ತಂತ ನಿಮ್ಗೆ ಗೊತ್ತಾಕೈತಿ. ಔಟಿಯರ್ ಲುಕ್ಕಿಂದಿನ ಇಂಟೀರಿಯರ್ ಲುಕ್ಕು ಅಷ್ಟೇ ಚೆನ್ನಾಗೈತಿ, ಆದ್ರೆ ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲೆಂತ್ ಆಕೈತಿ. ಪ್ಲೇ ಮಾಡಿದಾಗ ನಿಮಗೆ ಗೊತ್ತಾಕೈತಿ ಈ ಮೋಡ್ ಹೆಂಗೈತೆ ಅಂತ. ಇನ್ನೊಂದು ಏನಂದ್ರೆ ವಿಡಿಯೋಗಳು ಲೇಟಾಗಿ ಬರ್ತವೆ, ಯಾಕಂತ ಕೇಳ್ತಾ ಇದ್ದೀರಾ. ಒಂದು ಸ್ವಲ್ಪ ಕೆಲಸಗಳಿವೆ, ಹಂಗೆ ಕಾಲೇಜ್ಗೆ ಹೋಗಬೇಕು, ಎಲ್ಲ ನನಗೆ ಪರ್ಸ್ನಲ್ ಕೆಲಸಗಳಿವೆ, ಅವನ್ನೆಲ್ಲ ಮುಗಿಸ್ಕೊಂಡು ವಿಡಿಯೋ ಮಾಡೋ ಹೊತ್ತಿಗೆ ನನಗೆ ಟೈಮೇ ಸಿಗ್ತಾಯಿಲ್ಲ. ಅದಕ್ಕೆ ಇನ್ಮೇಲಿಂದ ನೋಡ್ತೀನಿ, ಡೈಲಿ ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ಹಾಗೆ ಏನು ಬನ್ನಿ ಈ ಬಸ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ನೋಡುವ.
ಒಂದು ಸೀದಾ ಗೂಗಲ್ ಓಪನ್ ಮಾಡಿರಿ. ಅಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ಸಿ ಬಿ ಪ್ರಾಜೆಕ್ಟ್ ಅಂತ ಸರ್ಚ್ ಹೊಡ್ರಿ. ಸರ್ಚ್ ಹೊಡೆದಾಗ ಇಲ್ಲಿ ಈ ರೀತಿ ಬರ್ತದೆ. ಫಸ್ಟ ಬರ್ತೈತೆ ನೋಡ್ರಿ ಅವರು ಸಿ ಬಿ ಪ್ರಾಜೆಕ್ಟ್ ಟೂ ಅಂತ ಮೋಡ್ ಫಾರ್ you ಅನ್ನೋ ವೆಬ್ಸೈಟ್ದಾಗ ಹಾಕಿರ್ತಾರೆ ಅವ್ರು. ಅದ್ರ ಮೇಲೆ ಟ್ಯಾಪ್ ಮಾಡ್ಕೊರಿ. ಇಂಟರ್ನೆಟ್ ಸ್ಪೀಡ್ ಇದ್ದರೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಆಮೇಲೆ ಹಂಗೆ ಕೆಳಗೆ ಬಂದ್ರಿ, ಸ್ಕ್ರೋಲ್ ಮಾಡ್ಕೊಂಬರ್ರಿ. ಅಂದ್ರೆ ಕೆಳಗೆ ಬರ್ರಿ, ಇದೇನು ಕಾಣತ್ತಲ್ಲ ಇದೇ ಪೇಜ್ನ ತೊಗೊಂಡು ಕೆಳಗೆ ಬರ್ರಿ. ಆ ನೀವೇನು ಮೋಡ್ ನೋಡಿದ್ರಲ್ಲ ಆ ಮೋಡ್ ಎಲ್ಲಿ ಇರುತ್ತಂದ್ರೆ ಅದು ಚಿತ್ರ ಇರ್ತೈತೆ. ಹಂಗೆ ಸ್ಕ್ಯಾಲ್ ಸ್ಕ್ರೋಲ್ ಮಾಡ್ಕೊಂಬರ್ರಿ. ಅದು ಸಿಗಲಿಲ್ಲ ಅಂದ್ರೆ ಇಲ್ಲಿ ವ್ಯೂ ಆಲ್ ಅಂತ ಒಂದು ಬ್ಲೂ ಕಲರ್ದಾಗ ಕಾಣ್ತೈತಲ್ಲ, ಅದನ್ನು ಒತ್ತಿ ಇಲ್ಲಿ ಕ್ಲೋಸ್ ಅಂತ ಇರ್ತಲ್ಲ, ಅದನ್ನು ಒತ್ತಿದ್ರೆ ಈ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ರಿ, ಈ ರೀತಿ ಲೋಡಿಂಗ್ ತೊಗೊಳತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಮತ್ತೆ ಕೆಳಗೆ ಬರ್ರಿ, ಸೀದಾ ಕೆಳಗೆ ಬರ್ರಿ. ನಾ ಇವಾಗ ಏನು ತೋರಿಸಿದ್ದೀನಲ್ಲ ಆ ಮೋಡಿನ ಚಿತ್ರ ಬರುತ್ತಾನ, ಅಂದ್ರೆ ಇಮೇಜ್ ಬರುತ್ತಾನ. ಹಂಗೆ ಸ್ಕ್ರೋಲ್ ಮಾಡ್ಕೊಂಬರ್ರಿ ಕೆಳಗೆ. ಇಲ್ಲೈತೆ ನೋಡ್ರಿ N W K S R T C bus mode. ಇವಾಗ ಏನು ಮಾಡ್ರಿ ಅಂದ್ರೆ ಇದ್ರ ಇಮೇಜ್ ಕಾಣತ್ತಲ್ಲ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊರಿ. ಎಷ್ಟೈತಿ ಅಂದ್ರೆ ನಲ್ವತ್ತೆರಡು ಎಮ್ ಬಿ ಐತಿ, ಅಷ್ಟು ಕಮ್ಮಿನೇ ಐತಿ, ಲ್ಯಾಗ್ ಏನು ಆಗಂಗಿಲ್ಲ. ಟೂ ಜಿ ಬಿ ರ್ಯಾಮ್ ಮೊಬೈಲ್ಗಳಿಗೆ ಹೇಳಿ ಮಾಡ್ತಿದ್ದಂಥ ಮೋಡ್ ಬರೋದು ತುಂಬ ಸೈಕ್ ಐತಿ ಅನ್ಕೋರಿ. ಇವಾಗ ಅದು ಕೆಳಗೆ ಬರ್ರಿ, ಹಂಗೆ ಇದು ಲೋಡಿಂಗ್ ತೊಗೊಳ್ತಾ ಕೆಳಗೆ ಬರ್ರಿ. ನೋಡ್ರಿ, ಇದ ನೋಡ್ರಿ ನಾನು ನಿಮ್ಗೆ ತೋರಿಸಿದ ಮೋಡ. ಹಂಗೆ ಸೀದಾ ಕೆಳಗೆ ಬಂದ್ರೆ ಇಲ್ಲಿ ಏನಿರ್ತದಂದ್ರೆ ಇಲ್ಲಿ ಡೌನ್ಲೋಡ್ ಅಂತ ಕಾಣತ್ತೆ ನೋಡ್ರಿ ಗ್ರೀನ್ ಕಲರ್ದಾಗ, ಅದನ್ನು ಒತ್ತಿರಿ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಅಂದ್ರೆ ಬೇರೆ ಪೇಜ್ ಓಪನ್ ಆಗುತ್ತೆ.
ಪೇಷನ್ಸಿಂದ ಪೇಷನ್ಸಿಂದ ಡೌನ್ಲೋಡ್ ಮಾಡ್ಕೋರಿ. ಯಾಕಂದ್ರೆ ವೆಬ್ಸೈಟ್ದಾಗ ಭಾಳ ಗೊಂದಲ ಇರ್ತಾವೆ, ಅಂದರೆ ಅಲ್ಲಿ ಇಲ್ಲಿ ಆ್ಯಡ್ಸ್ಗಳು ಹೋಗಿರ್ತಾವೆ. ಅದಕ್ಕೆ ಪೇಷನ್ಸಿಂದ ಡೌನ್ಲೋಡ್ ಮಾಡ್ಕೋರಿ. ಇಲ್ಲಿರುತ್ತೆ ನೋಡಿರಿ, ಹಂಗೆ ಕೆಳಗೆ ಬರ್ರಿ. ಇಲ್ಲಿ ಮೋಡ್ ಕ್ರಿಯೇಟ್ ಆಗಿರುತ್ತೆ. I am not a robot ಅಂತ ಒಂದು ಖಾಲಿ ಬಾಕ್ಸ್ ಇರ್ತೈತೆ ನೋಡ್ರಿ. ಅಲ್ಲಿ ಟಿಕ್ ಮಾರ್ಕ್ ಬರ್ತಾನ, ವೇಟ್ ಮಾಡಿರಿ. ಟಿಕ್ ಮಾರ್ಕ್ ಬಂತಲ್ಲ, ಕನ್ಫರ್ಮ್ ಡೌನ್ಲೋಡ್ ಕೊಡ್ರಿ ಗ್ರೀನ್ ಕಲರ್ದಾಗ. ಈ ರೀತಿ ಲಾಸ್ಟ್ ಪೇಜ್ ಓಪನ್ ಆಗುತ್ತೆ ವೆಬ್ಸೈಟ್ದ. ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ಡೌನ್ಲೋಡ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಡೌನ್ಲೋಡ್ ಆಗಲಿಲ್ಲ ಅಂದ್ರೆ ಏನು ಮಾಡ್ಬೇಕು, ಕ್ಲಿಕ್ here ಅಂತ ಕಾಣುತ್ತೆ ನೋಡ್ರಿ ಒಂದು ಬ್ಲೂ ಕಲರ್ದಾಗ. ಅದನ್ನು ಒತ್ತಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡೀನಿ. ನಿಮ್ಮ ಮೊಬೈಲ್ದಾಗ ನೀವು ಡೌನ್ಲೋಡ್ ಮಾಡ್ಕೊರಿ. ಪಾಸ್ವರ್ಡ್ ಇರ್ತೈತಪ್ಪ ಇದಕ್ಕೆ ಮೋಡ್ಗೆ, ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಇವಾಗ ನಿಮ್ಮ ಮೊಬೈಲ್ದಾಗ ಆಟೋಮೆಟಿಕ್ಕಾಗಿ ಈ ಫೈಲ್ ಡೌನ್ಲೋಡ್ ಆಗುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಇದೇ ವೀಡಿಯೋ ನೋಡಿರಿ, ಡಿಸ್ಕ್ರಿಪ್ಷನ್ಲ ಕೊಟ್ಟಿರ್ತೀನಿ. ಇದೇ ವೀಡಿಯೋ ಫುಲ್ ನೋಡ್ಬೇಕಾ, ಪಾಸ್ವರ್ಡ್ ತೊಗೋಬೇಕಾ. ಪಾಸ್ವರ್ಡ್ ಎಲ್ಲ ಸಿಗಲಿಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ನನ್ನ ಇನ್ಸ್ಟಾ I D ಡಿಸ್ಕ್ರಿಪ್ಷನ್ದಾಗ ಮೆನ್ಷನ್ ಮಾಡಿರ್ತೀನಿ. ಇಲ್ಲಾಂದ್ರೆ ಈ ಇನ್ಸ್ಟಾದಾಗ ಹೋಗಿ ಎಮ್ ಬಿ ಗೇಮಿಂಗ್ ಕನ್ನಡ ಅಂತ ಸರ್ಚ್ ಮಾಡಿದ್ರೆ ನಂದ ಬರ್ತೈತೆ. ಅಲ್ಲಿ ಅಲ್ಲಿ ಹೋಗಿ ಮೆಸೇಜ್ ಮಾಡಿದ್ರೆ ನಂಗೆ ನಾನು ನಿಮ್ಗೆ ಪಾಸ್ವರ್ಡ್ನ ಈ ಮೋಡಿನ ಪಾಸ್ವರ್ಡ್ನ ಸೆಂಡ್ ಮಾಡ್ತೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಈ ಮೋಡ್ನ ಪಾಸ್ವರ್ಡ್ ಹಾಕಿ ಎಕ್ಸ್ಟ್ರಾಕ್ಟ್ ಮಾಡಿ, ಯಾವ್ದಂದ್ರೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ದಾಗ ಈ ಫೈಲ್ ಹೆಂಗೆ ಹಾಕೋದಂತ ನೋಡುವ ಬನ್ನಿ. ನೋಡಿರಿ, ಡಿಸ್ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಇಲ್ಲ ಪ್ಲೇಸ್ಟೋರ್ದಾಗ ಜಡಾಚುರ ಅನ್ನೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಎಲ್ಲಿರ್ತದಂದ್ರೆ ಆ ಮೋಡ್ ಫೈಲ್ ಇಲ್ಲಿ ಡೌನ್ಲೋಡ್ ಅನ್ನೋ ಇದನ್ನ ಕಾಣತ್ತೆ ನೋಡ್ರಿ ಫೋಲ್ಡ್ರ. ಆ ಫೋಲ್ಡ್ರನ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಆ ಫೈಲ್ ಇಲ್ಲೇ ಇರ್ತದೆ. ಆ ಫೋಲ್ಡ್ರನ್ನ ಓಪನ್ ಮಾಡ್ಕೊಂಡು ಇಲ್ಲಿ ಏನು ಬಂದಿರ್ತದೆ ಅಂದ್ರೆ N W K S R T C mod dot zip ಅದ್ರ ಮೇಲೆ ನಂಬರ್ಗಳು ಇರ್ತಾವೆ. ಆಮೇಲೆ ಮೋಡ್ ಫಾರ್ you ಅನ್ನೋ ವೆಬ್ಸೈಟ್ದಾಗ ನೇಮ್ ಇರ್ತೈತಿ. ಈ ರೀತಿ ಬಂದಿರುತ್ತೆ. ಇಲ್ಲಿ ಏನು ಮಾಡ್ಬೇಕಂದ್ರೆ ಈ ಬಿತ್ತಿರ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿರಿ, ಅಂದರೆ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಪಾಸ್ವರ್ಡ್ನ ಎಂಟರ್ ಮಾಡ್ಬೇಕಾಗತ್ತೆ. ಎಲ್ಲ ನಂಬರಲ್ಲಿ ಇರ್ತಾವೆ. ಪಾಸ್ವರ್ಡ್ ಗೊತ್ತಾಗಲಿಲ್ಲ ಅಂದ್ರೆ ಮೆಸೇಜ್ ಮಾಡಿರಿ ಅಂದೀನಿ.
ಇವಾಗ ಏನಂದ್ರೆ ಪಾಸ್ವರ್ಡ್ ಹಾಕಿದಾರಲ್ಲ, ಕರೆಕ್ಟ್ ಪಾಸ್ವರ್ಡ್ ನೋಡ್ಕೊರಿ. ಪಾಸ್ವರ್ಡ್ನ ಹಾಕ್ರಿ ಇಲ್ಲಿ, ಓಕೆ ಕೊಡ್ರಿ. ಪಾಸ್ವರ್ಡ್ ಆದ್ಬೇಕು ಓಕೆ ಕೊಟ್ರೆ ಆಟೋಮೆಟಿಕ್ಕಾಗಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದ್ರೊಳಗೆ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ಇಲ್ಲೊಂದು ಫೋಲ್ಡರ್ ಬರ್ತದೆ ನೋಡ್ರಿ, N W K S R T C B project dot bussid mod ಅಂತ. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಡೌನ್ಲೋಡ್, ಆಮೇಲೆ ಡಿವೈಸ್ ಸ್ಟೋರೇಜ್. ನಿಮ್ಮ ಮೊಬೈಲ್ದಾಗ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಏನಾದರೂ ಇನ್ಸ್ಟಾಲ್ ಇದ್ರೆ, ಅಂದ್ರೆ ಡೌನ್ಲೋಡ್ ಇದ್ರೆ ಈ ಫೋಲ್ಡರ್ ಬರ್ತಾ ಇಲ್ಲ ಅಂದ್ರೆ ಬರಂಗಿಲ್ಲ. ಅಂದ್ರೆ ಓಪನ್ ಮಾಡ್ಕೊರಿ. ಆಮೇಲೆ ಮೋಡ್ ಸಹ ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದಿರುತ್ತೆ N W K S R T C C B project ಅನ್ನೋ ಮೋಡ. ಇವಾಗ ಏನು ಮಾಡ್ಬೇಕಂದ್ರೆ ಹೋಗಿ ಸೀದಾ ಗೇಮ್ನ ಓಪನ್ ಮಾಡ್ಕೋಬೇಕು. ಅಲ್ಲೇನು ಲಿವರಿ ಅಪ್ಲೈ ಮಾಡಬೇಕಿಲ್ಲ, ಆಟೋಮೆಟಿಕ್ಕಾಗಿ ಲಿವರಿ ಅಪ್ಲೈ ಆಗಿ ಇರುತ್ತೆ. ನಿಮ್ಗೆ ಹೆಂಗೆ ಚೂಸ್ ಮಾಡ್ಕೋದು ಅಂದರೆ ಗೇಮ್ ಆಡೋಕೆ ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕಂತ ಗೊತ್ತೇ ಇರ್ತೈತಿ, ಅದು ಚೂಸ್ ಮಾಡ್ಕೋರಿ. ಹಾಗೆ ಇಲ್ಲಿ ಗಂಟ ವಿಡಿಯೋ ನೋಡಿದರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬು, ಶೇರು, ಲೈಕು ಎಲ್ಲ ಮಾಡಿರಿ. ಹಾಗೆ ಇನ್ಸ್ಟಾದಾಗ ಯಾರು ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೋರಿ. ಅಲ್ಲಿ ಕೂಡ ಒಳ್ಳೆ ಒಳ್ಳೆ ಕಾಂಟ್ಯಾಕ್ಟ್ ಕೊಡ್ತಾ ಇದ್ದೀನಿ, ಅಂದರೆ ವಿಡಿಯೋಸ್ ಹಾಕ್ತಾ ಇರ್ತೀನಿ ಡೈಲಿ ಕೂಡ, ಅಲ್ಲಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಪಾಸ್ವರ್ಡ್ ಎಲ್ಲ ಇನ್ಮೇಲಿಂದ ಒಂದು ಟೂ ಕೆ ಅದು ಕಂಪ್ಲೀಟ್ ಮಾಡಿದ್ರೆ ಇನ್ಸ್ಟಾಲ್ಲಿ ಒಂದು ಬ್ರಾಡ್ಕಾಸ್ಟ್ ಚಾನೆಲ್ನ ಕ್ರಿಯೇಟ್ ಮಾಡಿ ಅಲ್ಲಿ ಪಾಸ್ವರ್ಡು ಮೋಡಿನ ವೀಡಿಯೋಗಳೆಲ್ಲ ಹಾಕ್ತಿರ್ತೀನಿ. ಅಲ್ಲಿ ಕೂಡ ಫಾ ಬೇಗ ಬೇಗ ಫಾಲೋ ಮಾಡ್ಕೊಂಡು ಟೂ ಕೆ ಕಂಪ್ಲೀಟ್ ಮಾಡಿಕೊಡ್ರಿ. ಇಲ್ಲೂ ಕೂಡ ಟೂ ಕೆ ಕಂಪ್ಲೀಟ್ ಮಾಡಿಕೊಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ಹೊಸ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬಾಯ್ ಬಾಯ್.